ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಪಡಮಡುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇವತ್ತಿನ ತರಗತಿ ತರಗತಿ ಒಂಬತ್ತು, ಸಮಾಜ ವಿಜ್ಞಾನ ವಿಷಯ, ರಾಜ್ಯಶಾಸ್ತ್ರ ಭಾಗದ ಅಧ್ಯಾಯ ಮೂರು, ರಾಜ್ಯ ಸರ್ಕಾರ ಪಾಠ ಭಾಗವನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ತಿಳಿಯೋಣ. ಸೊ ತರಗತಿ ಒಂಬತ್ತು, ಒಂಬತ್ತನೇ ತರಗತಿ, ರಾಜ್ಯಶಾಸ್ತ್ರ ವಿಭಾಗ, ರಾಜ್ಯಶಾಸ್ತ್ರ ವಿಭಾಗ, ಅಧ್ಯಾಯ ಮೂರು, ಅಧ್ಯಾಯ ಮೂರು, ರಾಜ್ಯ ಸರ್ಕಾರ. ಎಸ್ ಪ್ರಿಯ ವಿದ್ಯಾರ್ಥಿಗಳೇ, ತರಗತಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯ, ಅದು ರಾಜ್ಯಶಾಸ್ತ್ರ ಭಾಗ, ಅಧ್ಯಾಯ ಮೂರು, ರಾಜ್ಯ ಸರ್ಕಾರ ಪಾಠ ಭಾಗವನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ನಾವು ತಿಳಿತಾ ಹೋಗೋಣ. ನೋಡಿ, ಈ ಪಾಠ ಭಾಗದಲ್ಲಿ ನಾವು ರಾಜ್ಯ ಶಾಸಕಾಂಗದ ದ್ವಿದ ದ್ವಿಸದನಗಳಾದಂತ ವಿಧಾನ ಪರಿಷತ್ ಮತ್ತು ವಿಧಾನಸಭೆಯ ಸದಸ್ಯರ ಅರ್ಹತೆ, ಅವರ ಕಾರ್ಯಗಳನ್ನು ಕುರಿತು ತಿಳ್ಕೊಳ್ತೇವೆ. ಅದೇ ರೀತಿ ಕಾರ್ಯಾಂಗದಲ್ಲಿ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳ ಅಧಿಕಾರಿಗಳನ್ನ ಕುರಿತು ಇವತ್ತಿನ ಈ ಒಂದು ಪಾಠ ಭಾಗದಲ್ಲಿ ತಿಳಿತಾ ಹೋಗ್ತೀವಿ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ಈ ಒಂದು ರಾಜ್ಯ ಸರ್ಕಾರ ಪಾಠ ಭಾಗದಲ್ಲಿ ನಾವು ರಾಜ್ಯ ಶಾಸಕಾಂಗವಾದ ಎರಡು ದ್ವಿದ ದ್ವಿಸದನಗಳಾದಂತ ವಿಧಾನ ಪರಿಷತ್ ಮತ್ತು ವಿಧಾನಸಭಾ ಸದಸ್ಯರ ಒಂದು ಅರ್ಹತೆ, ಅವರ ಒಂದು ಚುನಾವಣೆ ಇತ್ಯಾದಿಗಳ ಬಗ್ಗೆ ತಿಳ್ಕೊಡ್ತೀವಿ ಮತ್ತೆ ಅವರ ಕಾರ್ಯಗಳ ಬಗ್ಗೆ ತಿಳ್ಕೊಡ್ತೀವಿ. ಅದೇ ಕಾರ್ಯಾಂಗದಲ್ಲೂ ಕೂಡ ನಾವು ರಾಜ್ಯಪಾಲರು, ಮಂತ್ರಿಮಂಡಲ ಮತ್ತು ಮುಖ್ಯಮಂತ್ರಿಗಳ ಒಂದು ಅಧಿಕಾರ ಕಾರ್ಯಗಳನ್ನ ಈ ಪಾಠ ಭಾಗದಲ್ಲಿ ತಿಳಿತಾ ಹೋಗ್ತೀವಿ ಪ್ರಿಯ ವಿದ್ಯಾರ್ಥಿಗಳೇ. ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಈ ಹಿಂದಿನ ತರಗತಿಗಳಲ್ಲಿ ನಾವು ಕೇಂದ್ರ ಸರ್ಕಾರ ಪಾಠ ತಿಳ್ಕೊಂಡಿದ್ವಿ. ನಾವು ಕೇಂದ್ರ ಸರ್ಕಾರದ ಮಾದರಿಯಲ್ಲೇ ರಾಜ್ಯಗಳಲ್ಲೂ ಕೂಡ ರಾಜ್ಯ ಸರ್ಕಾರ ಇರುತ್ತೆ, ಅದರದೇ ಆದಂತಹ ಶಾಸಕಾಂಗ ಇರುತ್ತೆ, ಕಾರ್ಯಾಂಗ ಇರುತ್ತೆ, ನ್ಯಾಯಾಂಗ ಇರುತ್ತೆ. ಅದರ ಒಂದು ಸಮಗ್ರವಾದಂತಹ ವಿವರಣೆಯನ್ನ ಈ ಪಾಠ ಭಾಗ ನಮಗೆ ತಿಳಿಸ್ಕೊಡುತ್ತೆ ಪ್ರಿಯ ವಿದ್ಯಾರ್ಥಿಗಳು. ನೋಡಿ, ನಮ್ಮ ಭಾರತ ದೇಶದಲ್ಲಿ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಷ್ಟ್ರೀಯ ರಾಜಧಾನಿಯಾಗಿ ದೆಹಲಿ ಇದೆ. ಇಪ್ಪತ್ತೆಂಟು ರಾಜ್ಯಗಳಿವೆ. ಅದೇ ರೀತಿ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಅದೇ ರೀತಿ ದೆಹಲಿಯನ್ನ ನಾವು ಏನಂತ ಮಾಡ್ಕೊಂಡಿದೀವಿ? ರಾಷ್ಟ್ರೀಯ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದೀವಿ. ದೆಹಲಿಯನ್ನ ರಾಷ್ಟ್ರೀಯ ರಾಜಧಾನಿಯಾಗಿ ಮಾಡಿಕೊಂಡು ಎಂಟು ಕೇಂದ್ರಾಡಳಿತ ಪ್ರದೇಶ ಮತ್ತು ಇಪ್ಪತ್ತೆಂಟು ರಾಜ್ಯಗಳನ್ನ ನಮ್ಮ ಭಾರತ ದೇಶ ತನ್ನ ಒಕ್ಕೂಟದಲ್ಲಿ ಹೊಂದಿದೆ. ಅದೇ ರೀತಿ ಕೇಂದ್ರದಲ್ಲಿ ಯಾವ ರೀತಿ ಕೇಂದ್ರ ಸರ್ಕಾರ ಕಾರ್ಯವನ್ನ ನಿರ್ವಹಿಸುತ್ತೋ ಹಾಗೆ ಇಪ್ಪತ್ತೆಂಟು ರಾಜ್ಯಗಳಲ್ಲೂ ಕೂಡ ತನ್ನದೇ ಆದಂತಹ ಒಂದು ರಾಜ್ಯ ಸರ್ಕಾರದ ಒಂದು ಸ್ಥಾಪನೆಗೆ, ಒಂದು ರಾಜ್ಯ ಸರ್ಕಾರದ ಅಸ್ತಿತ್ವಕ್ಕೆ ನಮ್ಮ ಕೇಂದ್ರ ಒಕ್ಕೂಟ ವ್ಯವಸ್ಥೆಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರೋದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಹೆಂಗೆ ಕೇಂದ್ರ ಕೇಂದ್ರ ಸರ್ಕಾರದಲ್ಲಿ ಹೆಂಗೆ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ನ್ಯಾಯಾಂಗ ಇದೆ, ಹಾಗೆ ರಾಜ್ಯ ಸರ್ಕಾರದಲ್ಲೂ ಕೂಡ ಆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇದೆ. ಕೇಂದ್ರ ಸರ್ಕಾರದಲ್ಲಿ ಹೆಂಗೆ ಎರಡು ದ್ವಿದ ದ್ವಿಸದನ ಶಾಸಕಾಂಗ ಇದೆ, ಹಂಗೆ ರಾಜ್ಯ ಸರ್ಕಾರದ ಶಾಸಕಾಂಗದಲ್ಲೂ ಕೂಡ ದ್ವಿಸದನ ಶಾಸಕಾಂಗ ಇದೆ. ಕೆಲವು ರಾಜ್ಯಗಳಲ್ಲಿ ಮಾತ್ರ ಏಕಸದನ ಇರುತ್ತೆ. ಇನ್ನು ಕೆಲವು ರಾಜ್ಯಗಳಲ್ಲಿ, ಉದಾಹರಣೆ ಕರ್ನಾಟಕ ರಾಜ್ಯ, ಈ ತರದ ರಾಜ್ಯಗಳಲ್ಲಿ ಎರಡು ರೀತಿಯ ಶಾಸಕಾಂಗ, ಎರಡು ರೀತಿಯ ಸದನಗಳಿರೋದನ್ನ ಕೂಡ ನಾವು ಗಮನಿಸಬಹುದಾಗಿದೆ. ನೋಡಿ, ಈ ರಾಜ್ಯ ಸರ್ಕಾರಗಳು ಸಮವರ್ತಿ ಪಟ್ಟಿಯಲ್ಲಿ ಬರುವಂತಹ ಮತ್ತು ರಾಜ್ಯ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ, ಯಾವ ಪಟ್ಟಿ? ಸಮವರ್ತಿ ಪಟ್ಟಿ, ಸಮವರ್ತಿ ಪಟ್ಟಿ ಮತ್ತು ರಾಜ್ಯ ಪಟ್ಟಿ. ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ವಿ, ನಮ್ಮ ರಾಷ್ಟ್ರದ ಸೇವೆಗಳನ್ನು ಮೂರು ಪಟ್ಟಿಗಳಲ್ಲಿ ವಿಂಗಡಿಸ್ತೀವಿ. ಒಂದು ಕೇಂದ್ರ ಪಟ್ಟಿ, ಒಂದು ರಾಜ್ಯ ಪಟ್ಟಿ, ಮತ್ತೊಂದು ಸಮವರ್ತಿ ಪಟ್ಟಿ. ಕೇಂದ್ರ ಪಟ್ಟಿಯಲ್ಲಿ ಬರೋದಕ್ಕೆ ಕೇಂದ್ರ ಪಟ್ಟಿಯಲ್ಲಿ ಮತ್ತು ಸಮವರ್ತಿ ಪಟ್ಟಿಯಲ್ಲಿ, ಕೇಂದ್ರ ಪಟ್ಟಿಯಲ್ಲಿ ಮತ್ತು ಸಮವರ್ತಿ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ಕಾನೂನನ್ನು ರೂಪಿಸುವಂತಹ, ಜಾರಿಗೆ ತರುವಂತಹ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದ್ರೆ, ಅದೇ ರೀತಿ ರಾಜ್ಯ ಪಟ್ಟಿಯಲ್ಲಿ ಮತ್ತು ಸಮವರ್ತಿ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ಕಾನೂನನ್ನು ರೂಪಿಸುವ, ಅವುಗಳನ್ನು ಕಾರ್ಯಾಚರಣೆಗೆ ತರುವಂತಹ ಅಧಿಕಾರ ನಮ್ಮ ರಾಜ್ಯ ಸರ್ಕಾರಿಗಳಿಗೆ ರಾಜ್ಯ ಸರ್ಕಾರಕ್ಕಿದೆ. ನೋಡಿ, ಕೇಂದ್ರದಲ್ಲಿ ಸಂಸತ್ತಿನಲ್ಲಿ ಇರುವಂತೆ ರಾಜ್ಯದಲ್ಲೂ ಕೂಡ ಕೇಂದ್ರ ಸಂಸತ್ತು ಹೆಂಗೆ ದ್ವಿಸದನವನ್ನ ಹೊಂದಿದೆ, ಹಾಗೆ ರಾಜ್ಯದಲ್ಲೂ ಕೂಡ ದ್ವಿಸದನವನ್ನ ಹೊಂದಿರೋದನ್ನ ನಾವು ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಹೆಂಗೆ ಕೇಂದ್ರ ಶಾಸಕಾಂಗ ಮೇಲ್ಮನೆಯಾದಂಥ ರಾಜ್ಯಸಭೆಯನ್ನ, ಕೆಳಮನೆಯಾದಂಥ ಲೋಕಸಭೆಯನ್ನ ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಹಿಂದಿನ ತರಗತಿಯಲ್ಲಿ ಹೇಳ್ದಂಗೆ ಕೇಂದ್ರ ಶಾಸಕಾಂಗ ಕೇಂದ್ರ ಶಾಸಕಾಂಗ ಯಾವ ರೀತಿ ದ್ವಿಸದನವನ್ನು ಹೊಂದಿದೆ, ಒಂದು ಮೇಲ್ಮನೆ ಯಾವುದೋ ರಾಜ್ಯಸಭೆ ಸಭೆ, ಅದೇ ರೀತಿ ಕೆಳಮನೆ ಯಾವುದೋ ಲೋಕಸಭೆ. ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದಾದ್ರೆ ರಾಜ್ಯ ಸರ್ಕಾರವೂ ಕೂಡ ಅಥವಾ ರಾಜ್ಯ ಶಾಸಕಾಂಗದಲ್ಲೂ ಕೂಡ ಈ ಎರಡು ಸದನಗಳಿವೆ. ರಾಜ್ಯ ಶಾಸಕಾಂಗದ ಈ ಎರಡು ಸದನಗಳಿವೆ. ಒಂದು ಮೇಲ್ಮನೆ ಮೇಲ್ಮನೆ ಸೊ ನಾವು ಮೇಲ್ಮನೆಯನ್ನ ವಿಧಾನ ಪರಿಷತ್ ಅಂತ ಹೇಳಿ ಕರೀತೇವೆ. ಏನಂತ ಹೇಳಿ ಕರಿತೇವೆ? ವಿಧಾನ ಪರಿಷತ್ ಅಂತ ಹೇಳಿ ಕರೀತೇವೆ. ಸೊ ಎರಡನೇದು ಕೆಳಮನೆ, ಕೆಳಮನೆ ಇದನ್ನ ವಿಧಾನಸಭೆ ಅಂತ ಹೇಳಿ ಕರೀತೇವೆ, ವಿಧಾನಸಭೆ ಅಂತೇಳಿ ಕರೀತೇವೆ. ಪ್ರಿಯ ವಿದ್ಯಾರ್ಥಿಗಳೇ, ಕೇಂದ್ರ ಶಾಸಕಾಂಗದಲ್ಲಿರುವಂತಹ ದ್ವಿಸದನಗಳಂತೆ ಅರ್ಥ ಮಾಡ್ಕೊಳ್ಳಿ. ಕೇಂದ್ರ ಸರ್ಕಾರ ಹೆಂಗೆ ಮೂರು ಅಂಗಗಳನ್ನ, ಕೇಂದ್ರ ಕಾರ್ಯಾಂಗ, ಕೇಂದ್ರ ಶಾಸಕಾಂಗ, ಕೇಂದ್ರ ಕಾರ್ಯಾಂಗ ಮತ್ತು ಕೇಂದ್ರ ನ್ಯಾಯಾಂಗವನ್ನು ಹೊಂದಿರುವಂತೆ ನಮ್ಮ ರಾಜ್ಯ ಸರ್ಕಾರವು ಕೂಡ ಮೂರು ಅಂಗಗಳನ್ನ ಹೊಂದಿದೆ. ಒಂದು ರಾಜ್ಯ ಶಾಸಕಾಂಗ, ರಾಜ್ಯ ಕಾರ್ಯಾಂಗ, ರಾಜ್ಯ ನ್ಯಾಯಾಂಗ ಅಥವಾ ನ್ಯಾಯಾಂಗ. ನೋಡಿ, ಇಂಥ ಹೆಂಗೆ ಕೇಂದ್ರ ಶಾಸಕಾಂಗ ಮೇಲ್ಮನೆಯಾಗಿ ರಾಜ್ಯಸಭೆಯನ್ನ ಹೊಂದಿದೆ, ಕೆಳಮನೆಯಾಗಿ ಲೋಕಸಭೆಯನ್ನ ಹೊಂದಿದೆ, ಹಾಗೆ ರಾಜ್ಯ ಶಾಸಕಾಂಗವು ಕೂಡ ದ್ವಿಸದನ ಶಾಸಕಾಂಗ.
ದ್ವಿಸದನ ಶಾಸಕಾಂಗ ಪದ್ಧತಿಯನ್ನ ಹೊಂದಿದೆ. ಅಂದ್ರೆ ದ್ವಿ ರಾಜ್ಯ ಶಾಸಕಾಂಗದಲ್ಲೂ ಕೂಡ ಎರಡು ಸದನಗಳಿಗೆ ಅವಕಾಶವಿದೆ. ಒಂದು ಮೇಲ್ಮನೆ ಅಂದ್ರೆ ವಿಧಾನ ಪರಿಷತ್, ಮತ್ತೊಂದು ಕೆಳಮನೆ ವಿಧಾನಸಭೆ. ಆದ್ರೆ ಕೆಲವು ರಾಜ್ಯಗಳಲ್ಲಿ ಏಕಸದನ ಇರುತ್ತೆ, ವಿಧಾನ ವಿಧಾನಸಭೆ ಮಾತ್ರ ಇರುತ್ತೆ, ವಿಧಾನ ಪರಿಷತ್ ಇರಲ್ಲ. ಅದು ಆಯಾ ರಾಜ್ಯಗಳಿಗೆ ಸಂಬಂಧಿಸಿದಂತ ವಿಚಾರ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯದ ಶಾಸಕಾಂಗ ದ್ವಿಸದನ ಶಾಸಕಾಂಗಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಮೇಲ್ಮನೆಯಾಗಿ ವಿಧಾನ ಪರಿಷತ್ ಎಂ ಎಲ್ ಸಿಗಳು ಇರ್ತಾರೆ, ಕೆಳಮನೆಯಾಗಿ ವಿಧಾನಸಭೆ ಎಂ ಎಲ್ ಎಗಳಿರೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಎಲ್ಲ ರಾಜ್ಯಗಳು ಕೂಡ ರಾಜ್ಯ ಶಾಸಕಾಂಗದ ಕೆಳಮನೆಯಾದಂತ ವಿಧಾನಸಭೆಯನ್ನು ಹೊಂದಿರ್ತವೆ. ಆದ್ರೆ ಕೆಲವು ರಾಜ್ಯಗಳು ಮಾತ್ರ ವಿಧಾನ ಪರಿಷತ್ತನ್ನ ಹೊಂದಿರ್ತವೆ. ಸೊ ಇಷ್ಟು ಕೇಂದ್ರ ಶಾಸಕಾಂಗಕ್ಕೂ ರಾಜ್ಯ ಶಾಸಕಾಂಗಕ್ಕೂ ಇರುವಂತ ವ್ಯತ್ಯಾಸ ಅರ್ಥ ಮಾಡ್ಕೊಡ್ತಿದ್ದೀರಾ? ಇನ್ನೊಮ್ಮೆ ಹೇಳ್ತೀನಿ ನೋಡಿ ನೋಡಿ ಕೇಂದ್ರ ಸರ್ಕಾರ ಸಮವರ್ತಿ ಪಟ್ಟಿ ಮತ್ತು ಕೇಂದ್ರ ಪಟ್ಟಿಗೆ ಸಂಬಂಧಿಸಿದಂತೆ ತನ್ನ ಕಾನೂನನ್ನು ರೂಪಿಸುವಂತಹ ನಿಯಮಗಳನ್ನು ಜಾರಿಗೆ ತರುವಂತಹ ಅಧಿಕಾರವನ್ನು ಹೊಂದಿದ್ರೆ, ರಾಜ್ಯ ಸರ್ಕಾರ ರಾಜ್ಯ ಪಟ್ಟಿಗಳು ಮತ್ತು ಸಮವರ್ತಿ ಪಟ್ಟಿಗಳಿಗೆ ಸಂಬಂಧಿಸಿದಂತೆ ಕಾನೂನನ್ನು ರೂಪಿಸುವ, ಅವುಗಳನ್ನ ಕಾರ್ಯಗತಗೊಳಿಸುವಂತ ಜವಾಬ್ದಾರಿಯನ್ನ ಹೊಂದಿರುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಈ ಒಂದು ಆ ಕೇಂದ್ರ ಸರ್ಕಾರ ಯಾವ ರೀತಿ ದ್ವಿಸದನ ಶಾಸಕಾಂಗಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ, ರಾಜ್ಯಸಭೆ ಲೋಕಸಭೆ ಹೆಂಗೆ ಹಂಗೆ ರಾಜ್ಯ ಶಾಸಕಾಂಗದಲ್ಲೂ ಕೂಡ ದ್ವಿಸದನಕ್ಕೆ ಅವಕಾಶವೇ ಇದೆ. ಒಂದು ವಿಧಾನಸಭೆ ವಿಧಾನಸಭೆ ಕೆಳಮನೆ ಆದ್ರೆ ವಿಧಾನ ಪರಿಷತ್ತಾಗಿ ಮೇಲ್ಮನೆ ರಾಜ್ಯ ಶಾಸಕಾಂಗದ ದ್ವಿಸದನವಾಗಿದೆ. ಆದ್ರೆ ಇನ್ನೊಂದು ವಿಶೇಷವಾಗಿ ತಿಳ್ಕೊಂಡಿರಿ ವಿದ್ಯಾರ್ಥಿಗಳೇ, ರಾಜ್ಯ ಶಾಸಕಾಂಗದಲ್ಲಿ ಕೆಲವು ರಾಜ್ಯಗಳಲ್ಲಿ ಏಕಸದನ ಮಾತ್ರ ಇರುತ್ತೆ, ವಿಧಾನಸಭೆ ಮಾತ್ರ ಇರುತ್ತೆ, ವಿಧಾನ ಪರಿಷತ್ ಇರಲ್ಲ. ಆದ್ರೆ ಕೆಲವು ರಾಜ್ಯಗಳಲ್ಲಿ ಎರಡು ಇರುತ್ತೆ, ಮೇಲ್ಮನೆಯಾದಂಥ ವಿಧಾನ ಪರಿಷತ್ತು ಇರುತ್ತೆ, ಕೆಳಮನೆಯಾದಂತ ವಿಧಾನಸಭೆಯು ಇರುತ್ತೆ. ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಶಾಸಕಾಂಗದಲ್ಲಿ ದ್ವಿಸದನಕ್ಕೆ ಅವಕಾಶ ಇದೆ. ಮೇಲ್ಮನೆಯಾಗಿ ವಿಧಾನ ಪರಿಷತ್ ಕೂಡ ಇದೆ, ಕೆಳಮನೆಯಾಗಿ ವಿಧಾನ ಸಭೆ ಕೂಡ ಇರೋದನ್ನ ನಾವು ಈ ಸಂದರ್ಭದಲ್ಲಿ ನಾವು ತಿಳ್ಕೊಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಈಗ ಒಂದೊಂದನ್ನೇ ನಾವು ತಿಳಿತಾ ಹೋಗೋಣ. ರಾಜ್ಯ ಶಾಸಕಾಂಗ ಈಗಾಗಲೇ ಹೇಳಿದಿನಲ್ಲ, ರಾಜ್ಯ ಸರ್ಕಾರದ ಮೂರು ಅಂಗಗಳು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಸೊ ಅದರಲ್ಲಿ ಮೊದಲಾಗಿ ನಾವು ರಾಜ್ಯ ಶಾಸಕಾಂಗವನ್ನ, ನಮ್ಮ ಕರ್ನಾಟಕ ರಾಜ್ಯ ಶಾಸಕಾಂಗವನ್ನ ಕುರಿತು ತಿಳಿಯೋಣ. ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ ರಾಜ್ಯ ಶಾಸಕಾಂಗ ದ್ವಿಸದನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ದ್ವಿಸದನ ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಕರ್ನಾಟಕ ರಾಜ್ಯ ಶಾಸಕಾಂಗ ಎಷ್ಟು ಸದನಗಳನ್ನ ಹೊಂದಿದೆ ಅಂದ್ರೆ ದ್ವಿಸದನ ಶಾಸಕಾಂಗಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಸೊ ಇಂಥ ದ್ವಿ ಸದನ ಆ ಯಾವ್ಯಾವಪ್ಪ ಅಂದ್ರೆ ಈಗಾಗಲೇ ಹೇಳ್ದಂಗೆ ರಾಜ್ಯ ಶಾಸಕಾಂಗದ ದ್ವಿಸದನದ ಮೇಲ್ಮನೆ ವಿಧಾನ ಪರಿಷತ್ ಇರುತ್ತೆ. ಯಾವ್ದಿರುತ್ತೆ? ವಿಧಾನ ಪರಿಷತ್ ಇರುತ್ತೆ. ಇದರ ಸದಸ್ಯರನ್ನ ಎಂ ಎಲ್ ಸಿಗಳು ಅಂತ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಕರೀತಾರೆ. ಎರಡು ಕೆಳಮನೆಯಾಗಿ ಕೆಳಮನೆಯಾಗಿ ವಿಧಾನಸಭೆ ಇರುತ್ತೆ.
ವಿಧಾನಸಭೆ ಇರುತ್ತೆ. ಇದರ ಸದಸ್ಯರನ್ನ ಎಂ ಎಲ್ ಎಗಳು ಅಂತ ಕರೀತಾರೆ. Member of legislative assembly. Assembly ಅಂದ್ರೆ ಸಭೆ, ಕೌನ್ಸಿಲ್ ಅಂದ್ರೆ ಪರಿಷತ್. ಇದು ನಮ್ಮ ರಾಜ್ಯ ಶಾಸಕಾಂಗದ ದ್ವಿಸದನಗಳು. ಒಂದು ಮೇಲ್ಮನೆ ವಿಧಾನ ಪರಿಷತ್, ಇನ್ನೊಂದು ಕೆಳಮನೆ ವಿಧಾನಸಭೆ. ಇಂಥ ಮೇಲ್ಮನೆಯಾದಂಥ ವಿಧಾನ ಪರಿಷತ್ ವಿವಿಧ ಕ್ಷೇತ್ರಗಳನ್ನು ಪ್ರತಿನಿಧಿಸುತ್ತೆ. ವಿಧಾನಸಭೆ ರಾಜ್ಯದ ಜನತೆಯನ್ನ ಪ್ರತಿನಿಧಿಸುತ್ತೆ. ಅಂದ್ರೆ ರಾಜ್ಯ ವಿಧಾನಸಭಾ ಸದಸ್ಯರನ್ನ ಜನರು ನೇರವಾಗಿ ಚುನಾವಣೆಯ ಮುಖಾಂತರ ಆಯ್ಕೆ ಮಾಡ್ಕೊಳ್ತಾರೆ. ಜನರು ನೇರವಾಗಿ ಚುನಾವಣೆಯ ಮುಖಾಂತರ ವಿಧಾನಸಭಾ ಸದಸ್ಯರನ್ನ ಆಯ್ಕೆ ಮಾಡಿದ್ರೆ ವಿವಿಧ ಕ್ಷೇತ್ರಗಳಲ್ಲಿರುವಂತಹ ಸದಸ್ಯರನ್ನ, ಆ ವಿವಿಧ ಕ್ಷೇತ್ರಗಳಲ್ಲಿ ಪರಿಣಿತಿ ಪಡೆದಂತ ಸದಸ್ಯರನ್ನ ನಮ್ಮಿಂದ ಆಯ್ಕೆಗೊಂಡಂತ ಸದಸ್ಯರು ಏನ್ ಮಾಡ್ತಾರೆ, ಆಯ್ಕೆ ಮಾಡ್ತಾರೆ. ಸೊ ಆ ಕಾರಣಕ್ಕೋಸ್ಕರ ವಿಧಾನ ಪರಿಷತ್ ವಿವಿಧ ಕ್ಷೇತ್ರಗಳನ್ನ ಪ್ರತಿನಿಧಿಸುತ್ತೆ. ವಿಧಾನಸಭೆ ಜನರನ್ನ, ರಾಜ್ಯದ ಜನರನ್ನ ಏನ್ ಮಾಡಿರುತ್ತೆ, ಪ್ರತಿಬಿಂಬಿಸುತ್ತೆ ಅಥವಾ ಅವರನ್ನ ಪ್ರತಿಬಿಂಬಿಸುವಂತ ಕೆಲಸವನ್ನ ಮಾಡುತ್ತೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಈಗ ನಾವು ಒಂದೊಂದೇ ಶಾಸಕಾಂಗದ ದ್ವಿಸದನಗಳ ಒಂದೊಂದೇ ರಚನೆಯನ್ನ ಕುರಿತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ನಾವು ರಾಜ್ಯ ಶಾಸಕಾಂಗದ ಕೆಳಮನೆಯಾದಂತಹ ವಿಧಾನಸಭೆ, ಈ ವಿಧಾನಸಭೆಯ ರಚನೆಯನ್ನ ಕುರಿತು ತಿಳ್ಕೊಳ್ಳೋಣ. ವಿಧಾನಸಭೆ ಕೆಳಸದನವಾದಂತ ವಿಧಾನಸಭೆ. ಸೊ ವಿಧಾನಸಭೆಯ ರಚನೆಯನ್ನ ಕುರಿತು ತಿಳ್ಕೊಳ್ಳೋಣ ಪ್ರಿಯ ವಿದ್ಯಾರ್ಥಿಗಳು. ಸೊ ನೋಡಿ, ನಮ್ಮ ರಾಜ್ಯ ಶಾಸಕಾಂಗದ ಕೆಳಸದನವಾದಂತಹ ವಿಧಾನಸಭೆಯನ್ನ ಪ್ರತಿನಿಧಿಸುತ್ತೆ. ಯಾರನ್ನ? ರಾಜ್ಯದ ಜನತೆಯನ್ನ ಪ್ರತಿನಿಧಿಸುತ್ತೆ. ಕಾರಣ ರಾಜ್ಯದ ಜನತೆ ವಿಧಾನಸಭಾ ಸದಸ್ಯರನ್ನ ಚುನಾವಣೆಗಳ ಮುಖಾಂತರ, ಯಾರ ಮುಖಾಂತರ? ಚುನಾವಣೆಗಳ ಮುಖಾಂತರ ರಾಜ್ಯದ ಜನತೆ ವಿಧಾನಸಭಾ ಸದಸ್ಯರನ್ನ ಆಯ್ಕೆ ಮಾಡೋದನ್ನು ನಾವು ಗಮನಿಸಬಹುದಾಗಿದೆ. ಈ ವಿಧಾನಸಭಾ ಸದಸ್ಯರ ಒಂದು ಸಂಖ್ಯೆ ಆಯಾ ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿರುತ್ತೆ. ಒಂದು ರಾಜ್ಯ ದೊಡ್ಡದಾಗಿದ್ರೆ ಅಲ್ಲಿನಂತ ಅಲ್ಲಿರುವಂತಹ ವಿಧಾನಸಭಾ ಸದಸ್ಯರ ಜನ ಸಂಖ್ಯೆ ಏನಾಗಿರುತ್ತೆ, ಜಾಸ್ತಿ ಆಗಿರುತ್ತೆ. ಒಂದು ರಾಜ್ಯ ಚಿಕ್ಕದಾಗಿದ್ರೆ ಆ ರಾಜ್ಯದ ವಿಧಾನಸಭಾ ಅಥವಾ ಎಂ ಎಲ್ ಎಗಳ ಸಂಖ್ಯೆ ಏನಾಗಿರುತ್ತೆ, ಕಡಿಮೆ ಆಗಿರುತ್ತೆ. ಪ್ರಿಯ ವಿದ್ಯಾರ್ಥಿಗಳು, ಅರ್ಥ ಮಾಡ್ಕೊಳ್ಳಿ, ಯಾವ ರಾಜ್ಯ ದೊಡ್ಡ ರಾಜ್ಯವಾಗಿರುತ್ತೋ ಆ ರಾಜ್ಯದಲ್ಲಿ ವಿಧಾನಸಭಾ ಸದಸ್ಯರ ಸಂಖ್ಯೆ ಹೆಚ್ಚಾಗಿರುತ್ತೆ, ಜಾಸ್ತಿ ಇರುತ್ತೆ. ಯಾವ ರಾಜ್ಯ ಗಾತ್ರದಲ್ಲಿ ಚಿಕ್ಕದಾಗಿರುತ್ತೆ, ಜನಸಂಖ್ಯೆ ಕಡಿಮೆ ಇರುತ್ತೋ ಅಲ್ಲಿ ಎಂ ಎಲ್ ಎಗಳ ಸಂಖ್ಯೆ ಕಡಿಮೆ ಆಗಿರುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಒಂದು ರಾಜ್ಯದ ವಿಧಾನಸಭಾ ಸದಸ್ಯರ ಸಂಖ್ಯೆ ಐನೂರಕ್ಕಿಂತ ಜಾಸ್ತಿ ಇರಬಾರ್ದು, ಐನೂರಕ್ಕಿಂತ ಹೆಚ್ಚು ಇರಬಾರ್ದು, ಅರವತ್ತಕ್ಕಿಂತ ಕಡಿಮೆ ಇರಬಾರ್ದು. ಏನೋ ಅರವತ್ತಕ್ಕಿಂತ ಕಡಿಮೆ ಇರಬಾರ್ದು, ಐನೂರಕ್ಕಿಂತ ಹೆಚ್ಚಿರಬಾರ್ದು. ಅರ್ಥ ಆಗ್ತಿದೆಯಾ? ಐನೂರಕ್ಕಿಂತ ಹೆಚ್ಚು ವಿಧಾನಸಭಾ ಸದಸ್ಯರನ್ನ ಹೊಂದಿರಬಾರ್ದು, ಅರವತ್ತಕ್ಕಿಂತ ಕಡಿಮೆ ಸದಸ್ಯರನ್ನ ಹೊಂದಿರಬಾರ್ದು. ಈ ನಿಯಮ ಇದ್ರೂ ಕೂಡ ನಮ್ಮ ದೇಶದ ಕೆಲವು ರಾಜ್ಯ, ಚಿಕ್ಕ ರಾಜ್ಯಗಳಾದಂಥ ಮಿಜೋರಾಂ, ಗೋವಾದಲ್ಲಿ ನಲವತ್ತು ಜನ ವಿಧಾನಸಭಾ ಸದಸ್ಯರುಗಳನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ವಿಧಾನಸಭಾ ಸದಸ್ಯರ ಸಂಖ್ಯೆ ಆಯಾ ರಾಜ್ಯದ ಗಾತ್ರಕ್ಕೆ, ಜನಸಂಖ್ಯೆ ಆಧಾರದ ಮೇಲೆ ವಿಧಾನಸಭಾ ಸದಸ್ಯರನ್ನ ನಿರ್ಧರಿಸಲಾಗುತ್ತೆ. ಅರ್ಥ ಆಗ್ತಿದೆಯಾ? ನಮ್ಗೆ ತಿಳಿಸಿರುವ ಪ್ರಕಾರ ಒಂದು ರಾಜ್ಯದ ವಿಧಾನಸಭಾ ಸದಸ್ಯರ ಸಂಖ್ಯೆ ಐನೂರಕ್ಕಿಂತ ಜಾಸ್ತಿನೂ ಇರಬಾರ್ದು, ಅರವತ್ತಕ್ಕಿಂತ ಕಡಿಮೆನೂ ಇರಬಾರ್ದು. ಆದ್ರೆ ಗೋವಾ, ಮಿಜೋರಾಂ ಮುಂತಾದ ಚಿಕ್ಕ ರಾಜ್ಯಗಳಲ್ಲಿ ವಿಧಾನಸಭಾ ಸದಸ್ಯರ ಸಂಖ್ಯೆ ನಲವತ್ತು ಜನ ಇರೋದನ್ನ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಈ ವಿಧಾನಸಭಾ ಸದ ವಿಧಾನಸಭೆಗೆ ಒಬ್ಬ ಆಂಗ್ಲೋ ಇಂಡಿಯನ್ ಸದಸ್ಯನನ್ನ ರಾಜ್ಯಪಾಲರು ನಾಮಕರಣವನ್ನ ಮಾಡ್ತಾರೆ. ಯಾರು? ರಾಜ್ಯಪಾಲರು ಯಾರನ್ನ? ಆಂಗ್ಲೋ ಇಂಡಿಯನ್ ಸದಸ್ಯನನ್ನ. ಎಸ್, ಆಂಗ್ಲೋ ಇಂಡಿಯನ್ ಸದಸ್ಯನನ್ನ ಈ ವಿಧಾನಸಭೆಗೆ ನಾಮಕರಣ ನಾಮಕರಣ ಮಾಡುವಂತ ಅಧಿಕಾರವನ್ನ ರಾಜ್ಯಪಾಲರು ಪಡೆದಿದ್ದಾರೆ. ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯದ ಎಕ್ಸಾಂಪಲ್ ಕೇಳ್ತಾರೆ, ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯದ ವಿಧಾನಸಭಾ ಸದಸ್ಯರ ಸಂಖ್ಯೆ ಇನ್ನೂರ ಇಪ್ಪತ್ತೈದು. ಎಷ್ಟು? ಇನ್ನೂರ ಇಪ್ಪತ್ತೈದು. ಈ ಇನ್ನೂರ ಇಪ್ಪತ್ತೈದರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಸದಸ್ಯರನ್ನ ಜನತೆ ಆಯ್ಕೆ ಮಾಡಿದ್ರೆ, ಇನ್ನ ಒಬ್ಬ ಆಂಗ್ಲೋ ಇಂಡಿಯನ್ ಸದಸ್ಯರನ್ನ ಯಾರು ಆಯ್ಕೆ ಮಾಡ್ತಾರೆ? ರಾಜ್ಯಪಾಲರು ಆಯ್ಕೆ ಮಾಡ್ತಾರೆ. ಕೇಳ್ಬೋದು ಎಕ್ಸಾಮ್ ಅಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ವಿಧಾನ ಸಭಾ ಸದಸ್ಯರ ಸಂಖ್ಯೆ ಇನ್ನೂರ ಇಪ್ಪತ್ತೈದು. ಈ ಇನ್ನೂರ ಇಪ್ಪತ್ತೈದು ಜನ ಸದಸ್ಯರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಮಂದಿ ಸದಸ್ಯರನ್ನ ಜನರು ನೇರವಾಗಿ ಚುನಾವಣೆಗಳ ಮುಖಾಂತರ ಆಯ್ಕೆ ಮಾಡಿದ್ರೆ, ಒಬ್ಬ ಆಂಗ್ಲೋ ಇಂಡಿಯನ್ ಸದಸ್ಯರನ್ನ ರಾಜ್ಯಪಾಲರು ನಾಮಕರಣ ಮಾಡುವಂತ ಅಧಿಕಾರವನ್ನ ಹೊಂದಿದ್ದಾರೆ ಪ್ರಿಯ ವಿದ್ಯಾರ್ಥಿಗಳೇ. ಸುಸ್ತು ವಿಧಾನಸಭೆಯ ಒಂದು ರಚನೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನಮ್ಮ ರಾಜ್ಯ ಶಾಸಕಾಂಗದ ಕೆಳಸದನವಾದಂತಹ ವಿಧಾನಸಭೆ ರಾಜ್ಯದ ಜನತೆಯನ್ನ ಪ್ರತಿನಿಧಿಸುತ್ತೆ. ಒಂದು ರಾಜ್ಯದ ವಿಧಾನಸಭಾ ಸದಸ್ಯರ ಸಂಖ್ಯೆ ಅಲ್ಲಿನ ಜನತೆಯನ್ನ ಅವಲಂಬಿಸಿರುತ್ತೆ. ಜನತೆಯ ಆಧಾರದ ಮೇಲೆ ಆ ವಿಧಾನಸಭಾ ಸದಸ್ಯರ ಸಂಖ್ಯೆಯನ್ನ ನಿರ್ಧರಿಸಲಾಗುತ್ತೆ. ಯಾವ ರಾಜ್ಯ ದೊಡ್ಡದಾಗಿರುತ್ತೋ, ಜನಸಂಖ್ಯೆ ಅಪಾರ ಪ್ರಮಾಣದಲ್ಲಿರುತ್ತೋ ಅಲ್ಲಿ ವಿಧಾನಸಭಾ ಸದಸ್ಯರು ಹೆಚ್ಚಿರ್ತಾರೆ. ಯಾವ ರಾಜ್ಯ ಚಿಕ್ಕದಾಗಿರುತ್ತೋ, ಜನಸಂಖ್ಯೆ ಕಡಿಮೆ ಪ್ರಮಾಣದಲ್ಲಿರ್ತಾರೋ ಅಲ್ಲಿ ಆ ಆ ಜನಸಂಖ್ಯೆಯ ಆ ಎಂ ಎಲ್ ಎಗಳ ಸಂಖ್ಯೆ ಕಡಿಮೆ ಇರುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಒಂದು ರಾಜ್ಯದ ವಿಧಾನಸಭಾ ಸದಸ್ಯರ ಸಂಖ್ಯೆ ಐನಾರಕ್ಕಿಂತ ಹೆಚ್ಚಿರಬಾರ್ದು, ಅರವತ್ತಕ್ಕಿಂತ ಕಡಿಮೆ ಇರಬಾರ್ದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಪ್ರಸ್ತುತ ಗೋವಾ ಮತ್ತು ಮಿಜೋರಾಂ ರಾಜ್ಯದಲ್ಲಿ ನಲವತ್ತು ಜನ ವಿಧಾನಸಭಾ ಸದಸ್ಯರು ಎಂ ಎಲ್ ಎಗಳು ಇರೋದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಒಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಇನ್ನೂರ ಇಪ್ಪತ್ತೈದು ಮಂದಿ ವಿಧಾನಸಭಾ ಸದಸ್ಯರಿದ್ದಾರೆ. ಅದರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಮಂದಿ ಸದಸ್ಯರನ್ನ ಜನರೇ ನೇರವಾಗಿ ಚುನಾವಣೆಗಳ ಮುಖಾಂತರ ಆಯ್ಕೆ ಮಾಡಿದ್ರೆ ಒಬ್ಬ ಸದಸ್ಯರನ್ನ ಯಾರು ಆಯ್ಕೆ ಮಾಡ್ತಾರೆ? ರಾಜ್ಯಪಾಲರು. ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿಯನ್ನ ರಾಜ್ಯಪಾಲರು ನಾಮಕರಣ ಮಾಡ್ತಾರೆ. ಸೊ ಇಷ್ಟು ವಿಧಾನಸಭೆಯ ರಚನೆ. ಸೊ ನೆಕ್ಸ್ಟ್, ವಿಧಾನಸಭಾ ಸದಸ್ಯರಾಗಲಿಕ್ಕೆ ಬೇಕಾದಂತ ಅರ್ಹತೆ. ಯಾರು ಬೇಕಾದ್ರೆ ಎಂ ಎಲ್ ಎ ಆಗ್ಬೋದಾ? ಯಾರು ಬೇಕಾದ್ರೂ ಆಗ್ಬೋದು M L A? M L A ಅಂದ್ರೆ ವಿಧಾನಸಭಾ ಸದಸ್ಯ, member of legislative assembly. M L C ಅಂದ್ರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ. ಸೊ ಯಾರು ಬೇಕಾದ್ರೂ ಎಂ ಎಲ್ ಎ ಆಗ್ಬೋದಾ? ಅದಕ್ಕೆ ನಮ್ಮ ಸಂವಿಧಾನ ಕೆಲವೊಂದು ನಿರ್ದಿಷ್ಟ ಅರ್ಹತೆಗಳನ್ನ ಗೊತ್ತು ಮಾಡಿದೆ. ಸೊ ಅವುಗಳನ್ನ ತಿಳಿತಾ ಹೋಗೋಣ. ಸೊ ಭಾರತದ ಸಂವಿಧಾನ ಸಭೆಯ ಸದಸ್ಯನಾಗಿರ್ಬೇಕಾದಂತ ಅರ್ಹತೆಗಳು.
ಸದಸ್ಯನಿಗೆ ಇರಬೇಕಾದ ಅರ್ಹತೆ ಏನೇನು ಅರ್ಹತೆಯನ್ನ ವಿಧಾನಸಭಾ ಸದಸ್ಯನಾಗುವಂತಹ ವ್ಯಕ್ತಿ ಹೊಂದಿರಬೇಕು ಅನ್ನೋದನ್ನ ನಮ್ಮ ಸಂವಿಧಾನ ಸ್ಪಷ್ಟವಾಗಿ ತಿಳಿಸಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಸೊ ವಿಧಾನಸಭಾ ಸದಸ್ಯನಾಗ್ಲಿಕ್ಕೆ ಇರಬೇಕಾದಂತ ಒಂದು ಬೇಸಿಕ್ ಅಂದ್ರೆ ಒಂದು ಪ್ರಮುಖವಾದಂತಹ ಅರ್ಹತೆ ಏನಂದ್ರೆ ಅವನು ಭಾರತದ ಪ್ರಜೆಯಾಗಿರ್ಬೇಕು. ಮೊದಲನೇ ಅರ್ಹತೆ ಈಗಾಗಲೇ ಗೊತ್ತಿದೆ ನಮಗೆ, ಭಾರತದ ಪ್ರಜೆಯಾಗಿರ್ಬೇಕು. ಸೊ ವಿಧಾನಸಭೆ ಸದಸ್ಯನಾಗಲಿಕ್ಕೆ ಬೇಕಾದಂತ ಫಂಡಮೆಂಟಲ್ ಕ್ವಾಲಿಫಿಕೇಶನ್ ಅರ್ಹತೆ ಏನಂದ್ರೆ ಅವನು ಭಾರತದ ಪ್ರಜೆಯಾಗಿರ್ಬೇಕು. ವಿದೇಶ ವಿದೇಶಿಯ ವ್ಯಕ್ತಿ ಬಂದು, ಫಾರಿನ್ ಅವನು ಬಂದು ಇಲ್ಲಿ ಬಂದು ಭಾರತ ವಿಧಾನಸಭೆಗೆ ಸ್ಪರ್ಧಿಸುವಂಗಿಲ್ಲ. ಭಾರತ ಮೂಲತಃ ಭಾರತದ ಪ್ರಜೆಯಾಗಿರ್ಬೇಕು. ಕನಿಷ್ಠ ಇಪ್ಪತ್ತೈದು ವರ್ಷಗಳ ವಯಸ್ಸಾಗಿರ್ಬೇಕು. ಎಷ್ಟು ವರ್ಷ ವಯಸ್ಸಾಗಿರ್ಬೇಕು? ಕನಿಷ್ಠ ಇಪ್ಪತ್ತೈದು ವರ್ಷ. ಅಪ್ಪ ನಮ್ಮ ಭಾರತದ ಪ್ರಜೆ ಅಂದ್ಬಿಟ್ಟು ಭಾರತದ ಪ್ರಜೆ ಅಂದ್ಬಿಟ್ಟು ಹನ್ನೆರಡು ವರ್ಷದ ಹುಡುಗ ಎಲೆಕ್ಷನ್ ನಿಲ್ಲಕ್ಕೆ ಹೋದ್ರೆ, ಇಪ್ಪತ್ತು ವರ್ಷದ ಹುಡುಗ ಎಲೆಕ್ಷನ್ ನಿಲ್ಲಕ್ಕೆ ಹೋದ್ರೆ ಸಾಧ್ಯ ಇಲ್ಲ. ಕನಿಷ್ಠ ಭಾರತದ ಪ್ರಜೆ ಆದಂಥ ವ್ಯಕ್ತಿಗೆ ಕನಿಷ್ಠ ಇಪ್ಪತ್ತೈದು ವರ್ಷ ಆಗಿರ್ಬೇಕು. ಅದಕ್ಕಿಂತ ಮೇಲೆ ಎಷ್ಟು ವರ್ಷ ಬೇಕಾದ್ರೂ ಕೂಡ ಆಗಿರ್ಬೋದು. ಕನಿಷ್ಠ ಇಪ್ಪತ್ತೈದು ವರ್ಷ ವಯೋಮಿತಿಯನ್ನ ಆತ ಹೊಂದಿರಬೇಕು. ಸೊ ಮುಂದಿನ ಪ್ರಮುಖವಾದಂತಹ ಅರ್ಹತೆ, ಯಾವುದೇ ಲಾಭದಾಯಕ ಹುದ್ದೆಯಲ್ಲಿರಬಾರದು. ಹುದ್ದೆ ಹೊಂದಿರಬಾರದು, ಯಾವುದೇ ಲಾಭದಾಯಕ ಹುದ್ದೆ ಹೊಂದಿರಬಾರದು. ನೋಡಿ, ವಿಧಾನಸಭಾ ಸದಸ್ಯನಾಗಲಿಕ್ಕೆ ಬಯಸುವಂತಹ ವ್ಯಕ್ತಿ, ಎಂ ಎಲ್ ಎ ಆಗಲಿಕ್ಕೆ ಬಯಸುವಂತಹ ವ್ಯಕ್ತಿ ಯಾವುದೇ ರೀತಿಯ ಲಾಭದಾಯಕವಾದಂತಹ ಹುದ್ದೆಯನ್ನ ಅಥವಾ ಸರ್ಕಾರಿ ಹುದ್ದೆಯನ್ನ ಹೊಂದಿರಬಾರ್ದು. ಒಂದ್ ವೇಳೆ ಹೊಂದಿದ್ನಪ್ಪ, ಒಬ್ಬ ಆಫೀಸರ್ ಆಗಿದ್ನಪ್ಪ, ಅವನ ಎಂ ಎಲ್ ಎ ನಿಂತ್ಕೊಳ್ಳಂಗಿಲ್ವಾ? ವಿಧಾನಸಭಾ ಸದಸ್ಯನಾಗ್ಲಿಕ್ಕೆ ಎಲೆಕ್ಷನ್ ನಿಂತ್ಕೊಳ್ಳಂಗಿಲ್ವಾ? ನಿಂತ್ಕೋಬಹುದು. ಯಾವ ನಿಂತ್ಕೋಬಹುದು? ಅವನು ತನ್ನ ಹುದ್ದೆಗೆ ರಾಜೀನಾಮೆಯನ್ನ ನೀಡಿ, ತನ್ನ ಕೆಲಸಕ್ಕೆ ರಾಜೀನಾಮೆಯನ್ನ ನೀಡಿ ಆತ ಎಲೆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಾಗತ್ತೆ. ಒಂದು ವೇಳೆ ಎಲೆಕ್ಷನ್ ಅಲ್ಲಿ ಆತ ಆ, ಸೋತ್ರೆ ಪುನಃ ಮತ್ತೆ ಆ ಹುದ್ದೆಗೆ ಹೋಗ್ಬೋದು ಅವನು. ಯಾವುದೇ ಕಾರಣಕ್ಕೂ ಒಮ್ಮೆ ಒಂದ್ಸತಿ ರಾಜೀನಾಮೆ ಕೊಟ್ಟ ಮೇಲೆ ಪುನಃ ಆ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ನಮ್ಮ ಸರ್ಕಾರದಲ್ಲಿ, ನಮ್ಮ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಒಂದ್ ವೇಳೆ ಎಂ ಎಲ್ ಎ ಆಗ್ಲಿಕ್ಕೆ ಬಯಸುವಂತ ವ್ಯಕ್ತಿ ಒಂದು ಲಾಭದಾಯಕ ಹುದ್ದೆಯಲ್ಲಿ ಇದ್ರೆ ಅವನು ತನ್ನ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಸ್ಪರ್ಧಿಸಬೇಕಾಗಿದೆ. ಇನ್ನು ಮುಂದಿನ ಅರ್ಹತೆ, ಯಾವ ನ್ಯಾಯಾಂಗದಲ್ಲಿ ಯಾವುದೇ ನ್ಯಾಯಾಂಗ ಶಿಕ್ಷೆಗೆ ಒಳಗಾಗಿರಬಾರ್ದು. ಯಾವುದಾ ನ್ಯಾಯಾಂಗ ಶಿಕ್ಷೆಗೆ ಒಳಗಾಗಿರಬಾರ್ದು ಒಳಗಾಗಿರಬಾರದು. ವಿಧಾನಸಭಾ ಸದಸ್ಯನಾಗಲಿಕ್ಕೆ ಬಯಸುವಂತ ವ್ಯಕ್ತಿ ಕಾನೂನಿನ ಪ್ರಕಾರ ಯಾವುದೇ ತಪ್ಪನ್ನ ಮಾಡಿ ಕೋರ್ಟಿನಲ್ಲಿ, ನ್ಯಾಯಾಲಯದಲ್ಲಿ ಯಾವುದೇ ರೀತಿಯ ಶಿಕ್ಷೆಗೆ ಆತ ಗುರಿಯಾಗಿರಬಾರ್ದು. ಸೊ ಮುಂದಿಂದು ಮಾನಸಿಕ ಅಸ್ವಸ್ಥನಾಗಿರಬಾರ್ದು. ಮಾನಸಿಕ ಅಸ್ವಸ್ಥ ಮಾನಸಿಕ ಅಸ್ವಸ್ಥನಾಗಿರಬಾರ್ದು ಆತ. ಎಂ ಎಲ್ ಎ ವಿಧಾನಸಭಾ ಸದಸ್ಯನಿಗೆ ಚುನಾವಣೆ ನಿಂತ್ಕೊಳ್ಳುವಂತ ವ್ಯಕ್ತಿ ಅದು ಮೆಂಟಲಿ ಸ್ಟೇಬಲ್ ಆಗಿರ್ಬೇಕು, ಅವನು ಯಾವುದೇ ಮಾನಸಿಕ ಅಸ್ವಸ್ಥ ಹುಚ್ಚನಾಗಿರ್ಬಾರ್ದು. ಮುಂದಿನ ಮತ್ತೊಂದು ಅರ್ಹತೆ ದಿವಾಳಿ ಆಗಿರಬಾರ್ದು. ಏನಾಗಿರ್ಬಾರ್ದು? ದಿವಾಳಿ ಆಗಿರಬಾರದು. ಎಂ ಎಲ್ ಎ ಸ್ಪರ್ಧೆ ಚುನಾವಣೆಗೆ ಅಥವಾ ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ಚುನಾವಣೆಗೆ ನಿಲ್ಲುವಂತ ವ್ಯಕ್ತಿ ದಿವಾಳಿ ಆಗಿರಬಾರ್ದು. ಇನ್ನು ಕೊನೆಯ ಒಂದು ಅರ್ಹತೆ ಸಂಸತ್ ಆಗಿಂದಾಗ್ಗೆ ನಿರ್ಧರಿಸುವಂತಹ, ಯಾವುದು? ಸಂಸತ್ ಆಗಿಂದಾಗೆ ನಿರ್ಧರಿಸುವಂತಹ ಕೆಲವೊಂದು ಸಾಮಾನ್ಯ ಅರ್ಹತೆಗಳನ್ನ ಹೊಂದಿರುವ ವ್ಯಕ್ತಿ ಮಾತ್ರ ನಮ್ಮ ರಾಜ್ಯ ವಿಧಾನಸಭಾ ಚುನಾವಣೆಗೆ ನಿಂತ್ಕೊಳ್ಳಿಕ್ಕೆ ಅರ್ಹತೆಯನ್ನ ಪಡೆದಿರ್ತಾನೆ. ಪ್ರಿಯ ವಿದ್ಯಾರ್ಥಿಗಳು, ಇಷ್ಟು ರಾಜ್ಯ ವಿಧಾನಸಭಾ ಸದಸ್ಯನಾಗ್ಲಿಕ್ಕೆ ಇರಬೇಕಾದಂತ ಅರ್ಹತೆ. ಏನು? ಭಾರತದ ಪ್ರಜೆಯಾಗಿರ್ಬೇಕು, ಅವನು ಯಾವುದೇ ವಿದೇಶಿಯನಾಗಿರ್ಬಾರ್ದು, ಭಾರತದ ಪ್ರಜೆಯಾಗಿರ್ಬೇಕು. ಸೊ ಎರಡು, ಇಪ್ಪತ್ತೈದು ವರ್ಷ ವಯಸ್ಸಾಗಿರ್ಬೇಕು. ಅಂದ್ರೆ ಚಿಕ್ಕ ಹುಡುಗರು ಇಪ್ಪತ್ತು ವಯಸ್ಸಿಗೆ ಕ್ರೇಜ್ ಇರುತ್ತೆ, ನಾನು ಎಲೆಕ್ಷನ್ ನಿಲ್ತೀನಿ ಅಂದ್ರೆ ಸಾಧ್ಯ ಇಲ್ಲ ಅವನಿಗೆ. ಕನಿಷ್ಠ ಇಪ್ಪತ್ತೈದು, ಗರಿಷ್ಠ ಎಪ್ಪತ್ತಾದ್ರೂ ಆಗುತ್ತಾ, ತೊಂಬತ್ತಾದ್ರೂ ಆಗುತ್ತೆ. ಎಸ್, ತೊಂಬತ್ತಾದ್ರೂ ಆಗುತ್ತೆ, ಎಪ್ಪತ್ತಾದ್ರೂ ಆಗುತ್ತೆ, ಐವತ್ತಾದ್ರೂ ಆಗುತ್ತೆ. ಆದ್ರೆ ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರ್ಬಾರ್ದು. ಲಾಭದಾಯಕ ಹುದ್ದೆಯಲ್ಲಿರಬಾರ್ದು. ಯಾರು ಎಂ ಎಲ್ ಎ ಸೀಟಿಗೆ ನಿಂತ್ಕೊಳ್ತೀವಿ ಅಂತಾರೋ ಅಥವಾ ವಿಧಾನಸಭಾ ಸದಸ್ಯರಾಗಲಿಕ್ಕೆ ಬಯಸ್ತಾರೋ ಅವರು ಯಾವುದೇ ರೀತಿಯ ಲಾಭದಾಯಕ ಸರ್ಕಾರಿ ಹುದ್ದೆಯನ್ನು ಹೊಂದಿರಬಾರ್ದು. ಒಂದ್ ವೇಳೆ ಹುದ್ದೆ ಹೊಂದಿದ್ರೆ ತನ್ನ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಚುನಾವಣೆಗೆ ಸ್ಪರ್ಧಿಸಬಹುದು. ಅರ್ಥ ಆಗ್ತಿದೆಯಾ? ಒಂದ್ ವೇಳೆ ಚುನಾವಣೆ ಸೋತ್ರೆ ಮತ್ತೆ ಅವನ ಹುದ್ದೆಗೆ ಹೋಗ್ಬೋದಾ? ಎಸ್, ಅವಾಗ ಹೋಗ್ಬೋದು. ಒಂದ್ ವೇಳೆ ಗೆದ್ರೆ ಅವನು ಸೋತ್ರೆ ತನ್ನ ಮತ್ತೆ ಆ ಹುದ್ದೆಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಇನ್ನು ಮುಂದೆ ಕಾನೂನಿನ ಪ್ರಕಾರ ಯಾವುದೇ ಶಿಕ್ಷೆಗೆ ಆತ ಒಳಗಾಗಿರ್ಬಾರ್ದು. ಒಂದ್ ವೇಳೆ ಅವನು ಯಾವ್ದಾದ್ರು ಒಂದು ಕೊಲೆ ಕೇಸಲ್ಲೋ ದರೋಡೆ ಕೇಸಲ್ಲಿ ಬಂಧಿತನಾಗಿ ಶಿಕ್ಷೆಗೊಳಗಾಗಿದ್ರೆ ಅಂತ ಅವನಿಗೆ ಅವಕಾಶ ಇಲ್ಲ. ಸೊ ಇನ್ನು ಮುಂದಿನ ಅರ್ಹತೆ ಮಾನಸಿಕ ಸ್ವಸ್ಥನಾಗಿರ್ಬಾರ್ದು, ಹುಚ್ಚನಾಗಿರ್ಬಾರ್ದು. ಸೊ ಇನ್ನು ಮತ್ತೆಂದು ದಿವಾಳಿ ಆಗಿರಬಾರ್ದು. ಮತ್ತೆ ಸಂಸತ್ ಆಗಿಂದಾಗೆ ನಿರ್ಧರಿಸುವಂತಹ ಕೆಲವೊಂದು ಸಾಮಾನ್ಯ ಅರ್ಹತೆಗಳನ್ನ ಈ ವಿಧಾನಸಭಾ ಸದಸ್ಯನಾಗ್ಲಿಕ್ಕೆ ಬಯಸುವಂತ ವ್ಯಕ್ತಿ ಹೊಂದಿರಬೇಕಾಗತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಷ್ಟು ವಿಧಾನಸಭಾ ಸದಸ್ಯನಾಗಲಿಕ್ಕೆ ಬೇಕಾದಂತಹ ಅರ್ಹತೆ. ಸೊ ನೆಕ್ಸ್ಟ್, ವಿಧಾನಸಭಾ ಸದಸ್ಯರ ಅಧಿಕಾರದ ಅವಧಿ. ಅವರ ಅಧಿಕಾರ ಅವಧಿ ಎಷ್ಟು ವರ್ಷ ಇರುತ್ತೆ? ಎಷ್ಟು ವರ್ಷಗಳ ಕಾಲ ಅವರು ಅಧಿಕಾರದಲ್ಲಿ ಇರ್ತಾರೆ? ವಿಧಾನಸಭಾ ಸದಸ್ಯನ ಸದಸ್ಯರ ಅಧಿಕಾರದ ಅವಧಿ. ವಿಧಾನಸಭಾ ಸದಸ್ಯರ ಅಧಿಕಾರದ ಅವಧಿ. ಪ್ರಿಯ ವಿದ್ಯಾರ್ಥಿಗಳಿಗೆ ನಮ್ಮೆಲ್ಲರಿಗೂ ತಿಳಿದಿರುವಂಥದ್ದೇ, ವಿಧಾನಸಭೆಯ ಅಧಿಕಾರದ ಅವಧಿ ಐದು ವರ್ಷ ಆಗಿರುತ್ತೆ. ಅವಧಿಗೆ ಮುಂಚೆ ಬೇಕಾದರೂ ಕೂಡ ಮುಖ್ಯಮಂತ್ರಿಯ ಸಲಹೆಯ ಮೇರೆಗೆ ರಾಜ್ಯಪಾಲರು ವಿಧಾನಸಭೆಯನ್ನ ವಿಸರ್ಜಿಸುವಂತಹ ಅಧಿಕಾರವನ್ನ ಪಡೆದಿರ್ತಾರೆ. ನೋಡಿ, ನಮ್ಮ ರಾಜ್ಯ ವಿಧಾನಸಭೆಯ ಅಧಿಕಾರದ ಅವಧಿ ಐದು ವರ್ಷಗಳಾಗಿರುತ್ತೆ. ಎಷ್ಟು ವರ್ಷ? ಐದು ವರ್ಷಗಳಾಗಿರುತ್ತೆ. ಅವಧಿಗೆ ಮುಂಚೆ ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳು ಶಿಫಾರಸು ಮಾಡಿದ್ರೆ ಅವಧಿಗೆ ಮುಂಚೆ ರಾಜ್ಯಪಾಲರು ವಿಧಾನಸಭೆಯನ್ನ ವಿಸರ್ಜಿಸುವಂತ ಅಧಿಕಾರವನ್ನ ಹೊಂದಿರ್ತಾರೆ.
ಈಗಾಗಲೇ ಹೇಳಿದಂತೆ ವಿಧಾನಸಭಾ ಸದಸ್ಯರ ಅಧಿಕಾರದ ಅವಧಿ ಐದು ವರ್ಷಗಳಾಗಿರುತ್ತೆ. ಅವಧಿಗೆ ಮುಂಚೆ ವಿಶ್ವಾಸ ಕಳ್ಕೊಂಡಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಶಿಫಾರಸಿಗೆ ಅನುಗುಣವಾಗಿ ರಾಜ್ಯಪಾಲರು ವಿಸ ವಿಧಾನಸಭೆಯನ್ನು ವಿಸರ್ಜಿಸುವಂತ ಅಧಿಕಾರವನ್ನ ಪಡ್ಕೊಂಡಿರ್ತಾರೆ. ಒಂದ್ ವೇಳೆ ಒಬ್ಬ ಎಂ ಎಲ್ ಎ ಅಥವಾ ಒಬ್ಬ ವಿಧಾನಸಭಾ ಸದಸ್ಯರಿಗೆ ತಮ್ಮ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ಬೋದಾಗಿದೆ. ಯಾರಿಗೆ ಸಲ್ಲಿಸಬೇಕು ಅವರು ರಾಜೀನಾಮೆಯನ್ನ? ಎಂ ಎಲ್ ಎಗಳು ಸಭಾಧ್ಯಕ್ಷರಿಗೆ, ತಮ್ಮ ವಿಧಾನಸಭೆಯ ಸಭಾಧ್ಯಕ್ಷರಿಗೆ, ಸ್ಪೀಕರ್ ಅಂತ ಹೇಳ್ತಾರೆ. ಯಾರಂದ್ರೆ ಸ್ಪೀಕರ್, ವಿಧಾನಸಭೆಯ ಸ್ಪೀಕರ್ ಅವರಿಗೆ ತಮ್ಮ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಇಷ್ಟ ಇಲ್ಲದಂತ ವಿಧಾನಸಭಾ ಸದಸ್ಯರು ಈ ಸ್ಪೀಕರ್ ಅವರಿಗೆ ತಮ್ಮ ರಾಜೀನಾಮೆಯನ್ನು ಕೊಡಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಷ್ಟು ವಿಧಾನಸಭಾ ಸದಸ್ಯರ ಅಥವಾ ವಿಧಾನಸಭೆಯ ಅಧಿಕಾರದ ಅವಧಿ. ಇದರ ಅಧಿಕಾರದ ಅವಧಿ ಐದು ವರ್ಷಗಳಾಗಿರುತ್ತೆ. ಅವಧಿಗೆ ಮುಂಚೆನೆ ಮುಖ್ಯಮಂತ್ರಿಗಳ ಶಿಫಾರಸಿನ ಮೇರೆಗೆ ರಾಜ್ಯಪಾಲರು ವಿಧಾನಸಭೆಯನ್ನ ವಿಸರ್ಜಿಸುವಂತ ಅಧಿಕಾರವನ್ನು ಪಡ್ಕೊಂಡಿರ್ತಾರೆ. ಒಂದ್ ವೇಳೆ ವಿಧಾನಸಭಾ ಸದಸ್ಯರು ತಮ್ಮ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಇಷ್ಟಪಡಲಿಲ್ಲ ಅಂದ್ರೆ ಅವರು ಸಭಾಧ್ಯಕ್ಷರಿಗೆ ಅಥವಾ ಸ್ಪೀಕರ್ ಅವರಿಗೆ ತಮ್ಮ ರಾಜೀನಾಮೆ ಪತ್ರವನ್ನ ಕೊಡಬಹುದಾಗಿದೆ. ಸೊ ನಂತರ ವಿಧಾನಸಭೆಯ ಸಭಾಧ್ಯಕ್ಷರು. ನೆಕ್ಸ್ಟ್ ವಿಧಾನಸಭೆಯ ಸಭಾಧ್ಯಕ್ಷರನ್ನು ನೋಡೋಣ. ವಿಧಾನಸಭೆಯ ಸ್ಪೀಕರ್ ಅಥವಾ ಸಭಾಧ್ಯಕ್ಷರು. ಸಭಾಧ್ಯಕ್ಷರು ಪ್ರಿಯ ವಿದ್ಯಾರ್ಥಿಗಳೇ, ಈ ವಿಧಾನಸಭೆಯ ಸದಸ್ಯರಲ್ಲೇ ಒಬ್ಬ ಹಿರಿಯ ಸದಸ್ಯರನ್ನ ವಿಧಾನಸಭಾ ಸಭಾಧ್ಯಕ್ಷರಾಗಿ ಅಥವಾ ಸ್ಪೀಕರ್ ಅಥವಾ ಸ್ಪೀಕರ್ ಆಗಿ ಆ ಸದಸ್ಯರು ಏನ್ ಮಾಡ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ. ತಮ್ಮಲ್ಲೇ ಒಬ್ಬ ಹಿರಿಯ ಸದಸ್ಯರನ್ನ ವಿಧಾನಸಭೆಯ ಸ್ಪೀಕರ್ ಆಗಿ ಆಯ್ಕೆ ಮಾಡ್ತಾರೆ. ಇವರ ಕೆಲಸ ಏನಪ್ಪಾ ಅಂದ್ರೆ ವಿಧಾನಸಭೆಯ ಅಥವಾ ವಿಧಾನಸಭೆಯ ಅಧಿವೇಶನಗಳನ್ನು ನಡೆಸುವ, ಅಧಿವೇಶನದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಮತ್ತು ಸದಸ್ಯರ ಹಕ್ಕು ಬಾಧ್ಯತೆಗಳನ್ನ ನಿರ್ವಹಿಸುವಂತ ಕೆಲಸವನ್ನ ಈ ಸ್ಪೀಕರ್ ಅವರು ಕಾಪಾಡ್ತಾರೆ. ಜೊತೆಗೆ ಸದನದಲ್ಲಿ ಶಾಂತಿಯನ್ನು ಕಾಪಾಡುವ, ಸದನದ ಘನತೆಯನ್ನ ಹೆಚ್ಚಿಸುವ, ವಿಧಾನಸಭೆಯ ಸ ಅಧಿವೇಶನವನ್ನು ಕರೆಯುವ, ಮುಂದೂಡುವ ಮತ್ತು ಸಭೆಯಲ್ಲಿ ಮಾತನಾಡುವ ಸದಸ್ಯರಿಗೆ ಮಾತನಾಡಲಿಕ್ಕೆ, ತಮ್ಮ ಸಮಸ್ಯೆಗಳನ್ನ ಚರ್ಚಿಸಲಿಕ್ಕೆ ಬೇಕಾದಂಥ ಸಮಯಾವಕಾಶವನ್ನು ಕೊಡುವಂತ ಅಧಿಕಾರವನ್ನ ವಿಧಾನಸಭಾ ಸಭಾಧ್ಯಕ್ಷರು ಅಥವಾ ಸ್ಪೀಕರ್ ಅವರು ಹೊಂದಿರ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ಸ್ಪೀಕರ್ ಅವರನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ ಸಭಾಧ್ಯಕ್ಷ, ವಿಧಾನಸಭೆಯ ಸದಸ್ಯರಲ್ಲೇ ಒಬ್ಬ ಹಿರಿಯ ಸದಸ್ಯರನ್ನ ಆ ಸದಸ್ಯರು ಸ್ಪೀಕರ್ ಆಗಿ ಅಥವಾ ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ಈಗ ಆಯ್ಕೆಗೊಂಡಂತಹ ಸಭಾಧ್ಯಕ್ಷರು ವಿಧಾನಸಭೆಯ ಅಧಿವೇಶನವನ್ನು ಕರೆಯುವ, ವಿಧಾನಸಭೆಯ ಅಧಿವೇಶನವನ್ನು ಮುಂದೂಡುವಂತ ಅಧಿಕಾರವನ್ನು ಹೊಂದಿರ್ತಾರೆ. ಜೊತೆಗೆ ವಿಧಾನಸಭೆಯ ಅಧಿವೇಶನದಲ್ಲಿ ಶಾಂತಿಯನ್ನ ಕಾಪಾಡುವಂತಹ, ವಿಧಾನಸಭೆಯ ಘನತೆಯನ್ನ ಹೆಚ್ಚಿಸುವಂತಹ, ತನ್ನ ಸದಸ್ಯರ ಹಕ್ಕು ಬಾಧ್ಯತೆಗಳನ್ನ ಕಾಪಾಡುವಂತಹ ಒಂದು ಸಮಗ್ರವಾದಂತಹ ಜವಾ ಜವಾಬ್ದಾರಿಯನ್ನ ವಿಧಾನಸಭಾ ಸಭಾಧ್ಯಕ್ಷರು ಹೊಂದಿರ್ತಾರೆ. ಪ್ರಸ್ತುತ ಕರ್ನಾಟಕ ರಾಜ್ಯದ ವಿಧಾನಸಭಾ ಸಭಾಧ್ಯಕ್ಷರು ಅಥವಾ ಸ್ಪೀಕರ್ ಯಾರಪ್ಪ ಅಂದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿರವರು ಕರ್ನಾಟಕ ರಾಜ್ಯದ ಸ್ಪೀಕರ್ ಆಗಿ ವಿಧಾನಸಭಾ ಸಭಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಷ್ಟು ವಿಧಾನಸಭೆಯ ಸ್ಪೀಕರ್ ಅಥವಾ ಸಭಾಧ್ಯಕ್ಷ.
ಪ್ರಸ್ತುತ ಕರ್ನಾಟಕ ರಾಜ್ಯದ ವಿಧಾನಸಭಾ ಸ್ಪೀಕರ್ ಅಥವಾ ಸಭಾಪತಿ ಯಾರಪ್ಪ ಅಂದ್ರೆ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅವರು ನಮ್ಮ ವಿಧಾನಸಭೆಯ ಸ್ಪೀಕರ್ ಆಗಿ, ಸಭಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸುವುದನ್ನು ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ. ಸೊ ಇನ್ನು ಮುಂದಿನ ತರಗತಿಯಲ್ಲಿ ವಿಧಾನಸಭೆಯ ಅಧಿಕಾರ ಮತ್ತು ಕಾರ್ಯಗಳೇನು ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳಿಯೋಣ. ಪ್ರಿಯ ವಿದ್ಯಾರ್ಥಿಗಳೇ, ನಮಸ್ತೆ.